ಏನು ಇರುವಕ್ಕ, ಚಾ ನಾಷ್ಟ ದಾತನ? ಏನು ನಾಷ್ಟ ಚಾ ಕೇತಿ ಬಿಡ ಇವ. ಜನ್ಮನ್ನದ ಮಾಡಿ ಮಾಡಿ ರೋಸಿಗೆಟ್ ಹೋಗೈತಿ. ಮುಂದೆ ಹಡ್ಯಾಕ್ ಹೋಗೋದೈತ್ವಾ, ಹೋಗೋದ್ ಬೇಡ ಅಂತ ಹೇಳಿದ್ರು ಕೇಳಿಲ್ಲ ನೋಡ. ನಾಲ್ಕು ದಿನ ಹುಡುಗರಿಗೆ ಸುಟಿ ಐತಿ ಅಂತ ಹೇಳಿ ಸಸಿ ತವ್ರ ಮನೆಗೆ ಹೋಗ್ಯಾಳ. ನಮ್ದು ಹಿಂಗ ಮಾಡೋದು ದೀಕದು ಇರೋದ ನೋಡಿ ಕೆಲಸ ಮಾಡಿ ಮಾಡಿ ರಗಡಾಗೈತಿ. ಇನ್ನು ಈಗ ಹೊಲಕ್ಕೆ ಹೋದ್ನ, ಒಂದ್ ನಾಲ್ಕು ರೊಟ್ಟಿ ಕಟ್ಟಿ ನಾನ ಒಂದ ಬಿಸಿ ರೊಟ್ಟಿ ತಿಂದು ಯಾಕ ತಿನ್ನಾಕು ವಾಯ್ ಕನಸ್ತವ, ಬಂದು ಸುಮ್ಮನೆ ಕುಂತ ನೋಡು. ಆದ್ರೂ ಇರಕ್ಕ ನೀನು ಸಸಿನ ಭಾಳ ಸಡ್ಲಿ ಬಿಟ್ಟು ಬಿಡುವ. ಅದಕ್ಕ ಸೂಟಿ ಬಂದ ತಕ್ಷಣ ಓಡೋಡಿ ಊರ್ ಹೋಗಿ ಕುಂದಿರ್ತಾಳ. ಅಲ್ಲ, ಮುಂದೆ ಡೆಲಿವರಿಗೆ ಹೋಗೋದಿತ್ತು, ನೀನ್ ಯಾಕೆ ನೀ ಕಸಕ್ ಹೋಗಿದ್ದಿ? ಮಗನ್ ಮುಂದೆ ಬೇಡ ಅಂತ ಹೇಳಿದ್ರೆ ಮುಗಿದು ಹೊಕ್ಕಿತ್ತು. ನಿಂಗವಕ ಸಡ್ಲು ಬಿಗಿ ನನ್ನ ಕೈಯಾಗ ಏನಿಲ್ಲ ಯವ್ವ. ಮದುವೆಯಾಗಿ ಹೊಸ್ತಾಗಿರ್ತಾರಲ್ಲ ಒಂದ್ ವರ್ಷ, ಅವಾಗಷ್ಟ ಅತ್ತೇರ ಅತ್ತೇರ ಅಂತ ಹೇಳಿ ಹೆಜ್ಜೆ ಹೆಜ್ಜೆ ತುಳಿತಿರ್ತಾರ. ಆಮೇಲೆ ಗಂಡಗಳು ಚಾವಿನ ತಮ್ಮ ಕೈಯಾಗ ಹಿಡ್ಕೊಂಡು ನಾಟಕ ಶುರು ಮಾಡಿ ಬಿಡ್ತಾರ. ನಾವೀಗೇನಾರ ಸೂಟಿ ಗಿಟಿಗೆ ಹೋಗೋದ್ ಬೇಡ ಅಂತ ಹೇಳ್ಬೇಕು. ಮನ್ಯಾಗ ಹಂಗ ಗುಗ್ಗಳ ಗುಗ್ಗಳನ ಶುರು ಮಾಡಿ ಜಗಳ ಶುರು ಮಾಡ್ತಾರ. ಯಾರಿಗೆ ಬೇಕಾಗೈತಿ, ಹೋದ್ರ ಹೋಗಲ್ದಾಗ ಬಿಡು ಅಂತ ಹೇಳಿ ಆ, ನಾನು ಸುಮ್ಮನೆ ಕಳಿಸ್ಕೊಟ್ಟನಿ. ಅಲ್ಲ, ಹೋದ್ರ ಹೋಗಲಾಕ ಹ್ಮ್ ನಿನ್ ಕೈಯಾಗ ಕೆಲಸ ಮಾಡಾಕ ದೊಡ್ಡ ಹುಡುಗಿನಾರ ಬಿಟ್ಟು ಹೋಗ್ಬಾರ್ದೆ? ಒಬ್ಬೇಕೆ ಇಟ್ಟಂತ ಕೆಲಸ ಮಾಡ್ತೀವ, ಹ್ಮ್ ರಗಡಾಕತಿ ನಿನಗೂ. ಅವಾಗ ನಿಂಗ ಕೆಲಸ ಮಾಡಾಕ ನೀಗ್ಬೇಕಲ್ಲ. ಹ್ಮ್ ಆದ್ರೂ ಹೋಲ್ ಬಿಡು, ಅಕ್ಕಿ ಹೋಗಿದ್ದು ಚಲೋನ ಆತು. ನಂದು ಒಂದ್ ಸ್ವಲ್ಪ ಕೆಲಸ ಇತ್ತು, ಆ, ನಾನು ಹಂಗ ಈ ಕಡೆ ಬಂದೆ. ಅಯ್ಯಯ್ಯ, ಅವನೇನ್ ಇಟ್ಕಂತೀಯ ಇವ? ಮೊದಲ ಅರೆಸ್ಟ್ ಮಾಡಿದ್ವು. ಆ, ಶನಿ ಬೆನ್ ಹತ್ಕೊಂಡು ನಮ್ಮ ಮನೆಗೆ ಹುಟ್ಟಿ ಬಂದಾವು, ಅವನೇನ್ ಇಟ್ಕೊಳಕ್ ಹೋಗ್ಲಿ. ಆಕೆರ ಏನಾರ ಹೊರೆ ಬಗ್ಸಿ ಮಾಡೋ ಕೆಲಸ ಅಂತ ಮಾಡೇನು? ಏನೇನಿಲ್ಲ, ಹಂಗ ಉಂಡು ಅಂಗಿಗೆ ಕೈ ಒರೆಸ್ಕೊಂತ ಅಡ್ಡಾಡ್ತಾವು. ಹೋದ್ರ ಹೋಗಲಾಕ ಬಿಡಿಯವ, ದಿನ ಅವ್ನ ಅರೆಸ್ಟ್ ಕೈಯಲ್ಲಿ ನೋಡಕ್ ಹೋಲಿ. ಹ್ಮ್, ಈ ಸಾರಿ ನನಗ ಮೊಮ್ಮ ಹುಟ್ಟಿ ಬರ್ತಾನಲ್ಲ, ಅವನು ಬೇಕಂತಂದ್ರೆ ಎಲ್ಲಿ ಕಳ್ಸ್ಕೊಡಂಗಿಲ್ಲ ನೋಡು. ನನ್ನ ಜೊತೆಗೆ ಇಟ್ಕೊಂಡು ಸಾಕ್ತಾನೆ, ಮುದ್ದು ಮುದ್ದು ಮಾಡಿ ಸಾಕ್ತಾನೆ ಅಂತ. ಮೊಮ್ಮಗನ ಕನಸು ಬಾಳ ಜೋರ ಕಾಣಕತ್ತಿ ಬಿಡವ. ಕನಸು ನುಚ್ಚು ನೂರಾಗ್ಲಾರ್ದಂಗ ಮೊಮ್ಮಗನ ಹುಟ್ಟಿ ಬರ್ಲಿ ನಿನಗೂ. ಹ್ಮ್ ಮೊಮ್ಮಗನ ಕನಸಂತಿ ಅಲ್ವಾ, ಮನೆಗೆ ಒಂದು ದೀಪ ಹಚ್ಚಾಕರ ಗಂಡ ಹುಡುಗಿ ಇರಬೇಕ. ಹಿಂಗ ಸಾಲಕ ಹೆಣ್ಣು ಹಿಡ್ಕೊಂಡ್ ಕುಂತ್ರ ಏನ್ ಮಾಡೋದೈತಿ? ಈ ಸಾರಿ ಹುಡುಗ ಹುಟ್ಟಿ ಬಂದ್ರ ಚಲೋ, ಇಲ್ಲ ಅಂತಂದ್ರ ನೋಡಕಿನ ತವ್ರ ಮನ್ಯಾಗ ಬಿಟ್ಟು ಬರ್ಬೋದು. ಹ್ಮ್ ನಾನು ಎಲ್ಲಾ ಕಂಡು ಕಂಡ ದೇವ್ರಿಗೂ ಹರಕೆ ಹೊರಾಕತ್ತೇನ್ವಾ. ದೇವರ ಆಶೀರ್ವಾದದಿಂದ ಒಂದ್ ಗಂಡ ಹುಡುಗ ಹುಟ್ಟಿ ಬಂದ್ರ ಸಾಕವಾ ಯವ್ವ. ಹ್ಞೂ ಹ್ಞೂ ಹಂಗೆ ಮಾಡೋದ ಚಲೋ ಬಿಡು. ಹ್ಮ್, ಅಲ್ಲ ಇರುವಕ್ಕ, ನಿನ್ ಕಡೆ ಬಂದ ಕೆಲಸನ ಮರೆತು ಬಿಟ್ಟೆ. ಅವ್ನು ಯಾರ ನಿಮ್ಮ ತವ್ರ ಮನೆ ಕಡೆ ಅಂತ ಒಂದು ಹುಡುಗ ಬರ್ತಿತ್ತಲ್ಲ, ಆ, ಬಡ್ಡಿ ಹಂಗ ರೊಕ್ಕ ಕೊಡ್ತಿದ್ನಲ್ಲ, ನನಗೊಂದು ಸ್ವಲ್ಪ ರೊಕ್ಕ ಬೇಕಾಗಿತ್ತು. ಹಂಗೆ ಫೋನ್ ಹಚ್ಚಿ ಸ್ವಲ್ಪ ಬಾ ಅಂತ ಹೇಳ್ತೀಯ, ರೊಕ್ಕದ ಕೇಳ್ತೀಯ. ಅಲ್ಲ ನಿಂಗವಕ್ಕ, ನಿನಗೆ ಎದಕ್ಕೆ ಬೇಕು ರೊಕ್ಕ? ನಾನು ಆ ಹುಡುಗ ಫೋನ್ ಮಾಡ್ದನ ಭಾಳ ದಿನ ಅಥವಾ ಏನು ಮಾಡ್ತಾನೇನ ಕೇಳಂತೂ ನೋಡ್ತಾನೆ. ಹೆಣ್ಮಕ್ಳಿಗೆ ತಾಯಿರ ಮಟ್ಟ ಅಷ್ಟ ತವ್ರ ಇವ. ನನ್ನ ಮಗಳು ಶಾಂತ ಬರಕತ್ತಾಳ, ಅದೆಂತದು ನಕ್ಲೆಸ್ ನೋಡ್ಯಾಳಂತ, ಆ, ತಾಳ್ಯಾಗ ಗುಂಡಿದ್ವಲ್ಲ, ಆ ಗುಂಡು ಹಾಕಿ ನಕ್ಲೆಸ್ ಮಾಡಿಸ್ಕಂತಂತ, ಅದಕ್ಕೆ ಒಂಚೂರು ರೊಕ್ಕ ಕಮ್ಮಿ ಬೀಳ್ತಾವು ಕೊಡಬೆ ಅಂತಂದಾಳ. ಹ್ಮ್, ಅದಕ್ಕಂತ ಹೇಳಿ ಬಂದಿದ್ದೆ. ನಾ ಹೆಂಗಾರ ಕಾಳು ಕಡಿನಾರ ಮಾರಿ ಒಟ್ಟು ನಿನಗೆ ಸಾಲದ್ದು ಮುಟ್ಟಿಸ್ತೇನೆ ಅಂತ ಆ ಹುಡುಗಗ ಫೋನ್ ಮಾಡಿ ಸ್ವಲ್ಪ ರೊಕ್ಕ ಕೊಡಂತ ಹೇಳ. ಯವ್ವ, ಮತ್ತೆ ನನ್ನ ಸೊಸೆ ಮುಂದೆ ಅಂದ್ಕಿಂತಿ ಯವ್ವ, ನಿಮ್ಮ ಅತ್ತಿ ನಕ್ಲೆಸಿಗೆ ರೊಕ್ಕಕ್ಕೆ ಕಡಿಮೆ ಬೀಳ್ತಾವ ಅಂತ ಹೇಳಿ ನನ್ನ ಕಡೆ ಸಾಲ ಇಸ್ಕೊಳಕ್ ಬಂದಾಳ ಅಂತ ಹೇಳಿ ಹಂಗೇನಾರ ಮಾಡಿಗಿಡಿದಿ. ಈ ವಿಷಯ ಯಾರಿಗೆ ಗೊತ್ತಿಲ್ಲ, ನನಗ ನನ್ನ ಮಗಳಿಗೆ ಅಷ್ಟ ಗೊತ್ತೈತಿ. ಹಾ, ಹೊಟ್ಟೆಯಾಗ ಗುಟ್ಟಿಟ್ಟಾರ ಯವ್ವ. ಅಯ್ಯಯ್ಯ, ನಾ ಯಾಕನ್ನಕ್ ಹೋಗ್ಲೇವ, ನನಗೇನು ಗೊತ್ತಿಲ್ಲನ ನಿಮ್ಮ ಮನೆ ವಿಷಯ ಹೆಂಗೈತಿ ಅಂತ ಹೇಳಿ. ನಾನು ಆ ಹುಡುಗನ ಜೊತೆ ಮಾತಾಡಿ ನಿಂಗೆ ನಾಳೆ ಏನನ್ನೋದು ಹೇಳ್ತೇನೆ ತಗೋ.
ವೇದವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು, ನಾಳಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲವೆಲ್ಲಿ ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಆ, ನವೀನ.
ಆ, ಹಾ ಬೇವ.
ಅಲ್ಪ ಮತ್ತ ನಿನ್ ಹೆಂಡತಿ ಊರಿಗೆ ಹೋಗಿ ಭಾಳ ದಿನ ಆತು. ಆ, ಓಣ್ಯಾಗ ಮಂದಿ ನೋಡಿದ್ರ ಆ, ಚಂದ್ರ ಇಷ್ಟು ದಿನ ಊರಿಗೆ ಹೋಗಕ್ಕೆಲ್ಲ ಯಾಕ ಭಾಳ ದಿನ ಉಳ್ಕೊಂಡಾಳಲ್ಲ, ಆ, ಏನಾರ ವಿಶೇಷ ಐತೇನೋ ಮತ್ತೇನಾರ ಜಗಳ ಮಾಡಿ ಹೋಗ್ಯಾಳ ಅಂತ ಹೇಳಿ ಓಣ್ಯಾಗ ಮಂದಿ ಆಡ್ಕೊಳಕತ್ತಾರಪ್ಪ. ಆ, ಹಂಗೇನಾರ ಜಗಳ ಪಗಳ ಇತ್ತಂತಂದ್ರೆ ಆ, ನೋಡಿಲಿ ಗಂಡ ಹೆಂಡತಿ ಜಗಳ ಉಂಡು ಮಲ್ಗತನ, ಅದು ನಾಲ್ಕು ಗಾಡಿ ಮಧ್ಯೆ ಇದ್ರೆ ಚಲೋ. ಮತ್ತು ಹಂಗೇನಾರ ಇದ್ರೆ ಆ, ನೀ ಹೋಗಿ ಮಾತಾಡ್ಕೊಂಡು ಸರಿ ಮಾಡಿ ಕರ್ಕೊಂಬಾರಪ್ಪ. ಇಷ್ಟು ದಿನ ಬಿಡೋದು ಸರಿ ಅನ್ಸಂಗಿಲ್ಲ.
ಆ, ಅಲ್ಲಿ ಬೇವ, ನಾ ಆಕಿ ಕೂಟ ಎದ್ರ ಸಂಬಂಧ ಜಗಳ ಮಾಡಕ್ ಹೋಲಿ? ಏನ ನಾಲ್ಕು ದಿನ ತವ್ರ ಮನೆಗೆ ಹೋಗಿ ಇರ್ತಾನೆ ಅಂತ ಹೇಳಿ ಹೋಗ್ಯಾಳ, ಇದ್ ಬರವಲ್ಲ ಹಾಕ್ಬಿಡು. ಆ, ನಡಿ ನಡಿ, ನನಗೆ ಮೊದಲ ಹೊಟ್ಟೆ ಬಂದಾನಿ, ಹಾಳು ಪುರಾಣ ಶುರು ಮಾಡಿಬಿಡ್ತಿರಲ್ಲ.
ಆ, ಜಗಳ ಅದು ಏನಿಲ್ಲ ಅಂತಂದ್ರೆ ಚಲೋ ಬಿಡು. ಆ, ನನಗೂ ಮನಸ್ಸಿಗೆ ಸಮಾಧಾನ ಆತು. ನಾನು ಆಮೇಲೆ ಫೋನ್ ಹಚ್ಚಿ ಮಾತಾಡ್ತೇನೆ ಅಂತ, ಯಾವಾಗ ಬರ್ತಾಳೆ ಕೇಳ್ತೇನೆ.
ಆ, ಬೇವ, ನೀನೇನು ಆಕಿಗೆ ಫೋನ್ ಹಚ್ಚಿ ಮಾತಾಡಕ್ ಹೋಗ್ಬೇಡ. ಮತ್ತು ನಾನು ಆಮೇಲೆ ಹಚ್ಚಿ ಆ, ಮಾತಾಡ್ತಾನೆ ಅಂತ. ನಾಳೆ ನಾಡ್ದ್ರಾಗ ನಾನು ಆ ಕಡೆನ ಹೋಗೋದೈತೆ, ಆ, ಹೋದಾಗ ಕರ್ಕೊಂಬರ್ತಾನೆ ಅಂತ. ನೀ ನೀ ಏನು ಫೋನ್ ಹಚ್ಚಕ್ ಹೋಗ್ಬೇಡ ಆಕಿಗೆ.
ಆ, ಹ್ಞೂ ಆಯ್ತು ನಡಿಯಪ್ಪ, ಊಟ ಮಾಡಿ ನಡಿ. ಅಲ್ಲ, ಮಾತಾಡ ಮುಂದೆ ಯಾಕ ತೊದಲಾಕತ್ತೇನ? ಫೋನ್ ಹಚ್ಚಿ ಮಾತಾಡ್ತಾನೆ ಅಂದ್ರೆ ಬ್ಯಾಡು ಅಂತಂದಾನ. ಏನು ಸಮಸ್ಯೆ ಮಾಡ್ಕೊಂಡಾವ ಏನ? ನಮ್ಮ ಮುಂದೆ ಹೇಳಂಗಿಲ್ಲ ಏನಿಲ್ಲ, ಹುಡುಗಾಟ ಬುದ್ಧಿವು. ನೋಡೋಣ, ಇನ್ನೆರಡು ದಿನ ಬಿಟ್ಟು ನಾನ ಮತ್ತೆ ಮಾತಾಡ್ತಾನೆ. ಇದನ್ನ ಹಿಂಗೆ ಇಷ್ಟಕ್ಕೆ ಬಿಟ್ರೆ ಸರಿ ಆಗಂಗಿಲ್ಲ. ಇವಂದೊಂದು ಇಂಥ ಚಿಂತೆ. ಅವ ಮದುವೆ ಆಗು ಅಂತಂದ್ರೆ ಹಂಗ ಒಂದೊಂದು ಥರನ ಮಾಡ್ತತಿ. ನನ್ನ ಗಂಡರ ಒಂದು ಬೊಂಗೆ ಕನ್ಯೆ ನೋಡಿ ಮದುವೆ ಮಾಡಂತಂದ್ರೆ ಅದರ ವಿಷಯಕ್ಕೆ ತಲೆ ಹಾಕೋಂಗಿಲ್ಲ. ಆದರೂ ಅವಂಗೂ ಫೋನ್ ಹಚ್ಚಿ ಮಾತಾಡ್ತಾನೆ, ಹಾಂ ಬರಾಕ ಹೇಳ್ತಾನೆ. ಇವು ಎರಡು ಇಷ್ಟಕ್ಕೆ ಬಿಟ್ರೆ ಆಗಂಗಿಲ್ಲ ಇದು. ಹಾಯ್ ಹಲೋ ಫ್ರೆಂಡ್ಸ್, ನಮ್ಮ crazy cartoon comedy YouTube channel ಒಳಗಡೆ ನೀವು ವಿಡಿಯೋಗಳನ್ನು ನೋಡ್ತಾ ಇರೋದಕ್ಕೆ ತುಂಬ ಧನ್ಯವಾದಗಳು. ಮತ್ತು ನಮಗೆ ಸ್ವಲ್ಪ ಬೇರೆ ಪರ್ಸ್ನಲ್ ವರ್ಕ್ ಇರೋದ್ರಿಂದ ಡೈಲಿ ವಿಡಿಯೋ ಮಾಡಿ ಹಾಕಲಿಕ್ಕೆ ಆಗಲಿಲ್ಲ, ಅದಕ್ಕೋಸ್ಕರ ನಿಮ್ಮಲ್ಲಿ ಕ್ಷಮೆ ಕೇಳ್ತೀನಿ. ಇನ್ಮೇಲೆ ಸಾಧ್ಯ ಆದಷ್ಟು ಡೈಲಿ ವಿಡಿಯೋ ಮಾಡಿ ಹಾಕಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗಕತ್ತಿದ್ವು ಅಂತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ಹೊಸದಾಗಿ ಏನಾದರೂ ನಮ್ಮ ಚಾನಲಲ್ಲಿ ವಿಡಿಯೋಗಳನ್ನು ನೋಡ್ತಾ ಇದ್ರಿ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಧನ್ಯವಾದಗಳೊಂದಿಗೆ ನಿಮ್ಮ crazy cartoon comedy YouTube channel.